ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೋದಿ ಹಣವನ್ನು ಕೊಡಿಸುವುದಾಗಿ ನಂಬಿಸಿ ವೃದ್ಧೆಯ ಚಿನ್ನದ ಸರ ಎಗರಿಸಿದ ಕಿಲಾಡಿ ಕಳ್ಳ. ಮೋದಿ ಹಣ ಕೊಡುತ್ತಿದ್ದಾರೆ, ಕೊಡಿಸುತ್ತೇನೆ ಎಂದು ಹೇಳಿ ವೃದ್ಧೆ ಮಹಿಳೆಯನ್ನು ನಂಬಿಸಿ ಮೋಸ ಮಾಡಿ ಬ್ಯಾಗಿನಲ್ಲಿಟ್ಟಿದ್ದ ಸುಮಾರು ಇಪ್ಪತ್ತೈದು ಗ್ರಾಂನ ಮಾಂಗಲ್ಯ ಚೈನನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಘಟನೆ ಚಿಂತಾಮಣಿ ನಗರ ಠಾಣೆಯಲ್ಲಿ ನಡೆದಿದೆ. ಮೋಸಕ್ಕೆ ಬಲಿಯಾಗಿ ಚೈನ್ ಕಳೆದುಕೊಂಡ ಮಹಿಳೆ ಚಿಂತಾಮಣಿ ತಾಲೂಕಿನ ಪಾಪತಿಮ್ಮನಹಳ್ಳಿ ಗ್ರಾಮದ ಎಂಬತ್ತೆರಡು ವರ್ಷದ ವೃದ್ಧೆ ಲಕ್ಷ್ಮೀದೇವಮ್ಮ. ಫೆಬ್ರವರಿ ಏಳರಂದು ಘಟನೆ ನಡೆದಿದ್ದು, ಫೆಬ್ರವರಿ ಇಪ್ಪತ್ತೈದರಂದು ನೀಡಿದ ದೂರಿನ ಮೇಲೆ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆಕೆ ಸಲ್ಲಿಸಿರುವ ದೂರಿನಲ್ಲಿ ಫೆಬ್ರವರಿ ಏಳರಂದು ಮನೆಗೆ ಬೇಕಾದ ಸರಕುಗಳಿಗಾಗಿ ತೆಗೆದುಕೊಂಡು K S R T C bus ನಿಲ್ದಾಣಕ್ಕೆ ಹೋಗುತ್ತಿದ್ದಾಗ ಚೌಡೇಶ್ವರಿ ಎಲೆಕ್ಟ್ರಿಕಲ್ಸ್ ಅಂಗಡಿ ಮುಂಭಾಗದಲ್ಲೇ ಅಡ್ಡಗಟ್ಟಿದ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷ ವಯಸ್ಸಿನ ವ್ಯಕ್ತಿ ಮೋದಿ ಹಣ ಐದು ಸಾವಿರ ಕೊಡುತ್ತಿದ್ದಾರೆ, ನೀವು ಬಂದು ತೆಗೆದುಕೊಳ್ಳಿ ಎಂದಾಗ ನಾನು ಬರುವುದಿಲ್ಲ ಎಂದು ಹೇಳಿದರು. ಬಸ್ಸುಗಳು ಬರುತ್ತವೆ, ರಸ್ತೆಯಿಂದ ಪಕ್ಕಕ್ಕೆ ಬಾ ಎಂದು ಕೈ ಹಿಡಿದು ಪಕ್ಕಕ್ಕೆ ಕರೆದುಕೊಂಡು ಹೋಗಿದ್ದ. ನಂತರ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಳಿ ಕರೆದುಕೊಂಡು ಹೋಗಿ ಕತ್ತಿನಲ್ಲಿರುವ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ಗ್ರಾಂ ತೂಕದ ಬಂಗಾರದ ಮಾಂಗಲ್ಯ ಚೈನು ನೋಡಿದರೆ ಹಣ ಕೊಡುವುದಿಲ್ಲ, ಅದನ್ನು ತೆಗೆದು ಪರ್ಸ್ನಲ್ಲಿ ಇಟ್ಟುಕೊಳ್ಳಿ ಎಂದು ಹೇಳಿದಾಗ ನನ್ನ ಬಳಿ ಇದ್ದ ಪರ್ಸ್ನಲ್ಲಿ ಚಿನ್ನದ ಸರ ಇಟ್ಟು ಬ್ಯಾಗ್ನಲ್ಲಿ ಪರಿಶೀಲಿಸಿ ಬ್ಯಾಗನ್ನು ಆತನ ಸೂಚನೆಯಂತೆ ನನಗೆ ಪರಿಚಯವಿರುವ ಅಂಗಡಿಯಲ್ಲಿ ಇಡುವಂತೆ ಸೂಚಿಸಿದಾಗ ನಾನು ನನಗೆ ಪರಿಚಯವಾಗಿರುವ ನಂಜುಂಡರಾಮಯ್ಯ ಶೆಟ್ಟಿ ಅಂಗಡಿಯಲ್ಲಿ ಇರಿಸಿ ನಂತರ ಫೋಟೋ ಮತ್ತು ಸ್ಟಾಂಪ್ ಬೇಕು ಎಂದು ಆಟೋದಲ್ಲಿ ಕರೆದುಕೊಂಡು ಹೋಗಿದ್ದರು. ಚೇಳೂರು ರಸ್ತೆಯ ಫೋಟೋ ಸ್ಟುಡಿಯೋ ಬಳಿ ಕೂರಿಸಿ ನಿನ್ನ ಫೋಟೋ ಮೊಬೈಲ್ನಲ್ಲಿದ್ದು ಪ್ರಿಂಟ್ ಹಾಕಿಸ್ಕೊಂಡು ಬರುವುದಾಗಿ ಹೇಳಿ ಹೇಳಿದ ಹೋಗಿ ಹೇಳಿ ಹೋದವರು ಎಷ್ಟು ಹೊತ್ತಾದರೂ ಬಾರದ ಕಾರಣ ನಾನು ನಂಜುಂಡರಾಮಯ್ಯ ಶೆಟ್ಟಿರವರ ಅಂಗಡಿಯ ಬಳಿ ವಾಪಸ್ ಬಂದು ಬ್ಯಾಗನ್ನು ತೆಗೆದು ನೋಡಿದಾಗ ಚಿನ್ನದ ಸರ ಇಟ್ಟಿದ್ದ ಪರ್ಸ್ ಇರಲಿಲ್ಲ. ನಂಜುಂಡರಾಮಯ್ಯ ಶೆಟ್ಟಿರವರನ್ನು ವಿಚಾರಿಸಿದಾಗ ನಿಮ್ಮ ಜೊತೆಯಲ್ಲಿ ಬಂದಿದ್ದವರು ಬಂದು ಬ್ಯಾಗ್ನಲ್ಲಿ ಏನೋ ತೆಗೆದುಕೊಳ್ಳಬೇಕು ಎಂದು ಹೇಳಿ ಬ್ಯಾಗು ತೆಗೆದುಕೊಂಡವರಾಗಿ ತಿಳಿಸಿರುತ್ತಾರೆ. ನನಗೆ ಮೋದಿ ಹಣ ಕೊಡುತ್ತಿದ್ದಾರೆ, ಕೊಡಿಸುತ್ತೇನೆ ಎಂದು ಹೇಳಿ ನನ್ನನ್ನು ನಂಬಿಸಿ ಮೋಸ ಮಾಡುವ ಉದ್ದೇಶದಿಂದ ಅಂಗಡಿಯವರಿಗೆ ಹೇಳಿ ನನ್ನ ಬ್ಯಾಗಿನಲ್ಲಿ ಇಟ್ಟಿರುವ ನನ್ನ ಬಾಬತ್ತು ಸುಮಾರು ಇಪ್ಪತ್ತೈದು ಗ್ರಾಮ್ನ ಮಾಂಗಲ್ಯ ಚೈನನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಮೇಲ್ಕಂಡ ಆಸಾಮಿಯ ಪತ್ತೆ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿದ ಮೇರೆಗೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲಿರುವ ನನ್ನ ಮಗನಿಗೆ ತಿಳಿಸಿ ಈ ದಿನ ತಡವಾಗಿ ದೂರನ್ನು ನೀಡುತ್ತಿರುವುದಾಗಿ ದೂರಿನಲ್ಲಿ ಆಕೆ ವಿವರಿಸಿದ್ದಾರೆ.